ನಾವು ಯಾವಾಗ ಹೆಚ್ಚು ಸ್ಟ್ರೆಸ್ ಮಾಡ್ಕೊತೀವಿ, ತುಂಬ ಯೋಚನೆ ಮಾಡ್ತೀವಿ, ತುಂಬ ಟೆನ್ಷನ್ ಮಾಡ್ಕೊತೀವೋ, ಅವಾಗ ನಮ್ಮ ಮೆದುಳಿಗೆ ರಕ್ತದ ಒಂದು ಅವಶ್ಯಕತೆ ಹೆಚ್ಚಾಗುತ್ತೆ. ರಕ್ತದ ಅವಶ್ಯಕತೆ ಹೆಚ್ಚಾದಾಗ ಏನು ಮಾಡುತ್ತೆ? ನಮ್ಮ ಹೃದಯ ಜಾಸ್ತಿ ಫೋರ್ಸಲ್ಲಿ ಪಂಪ್ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಮ್ಮ ಒಂದು ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ? ಮೆಡಿಸಿನನ್ನು ತೊಗೊಳ್ತೀವಿ. ಮೆಡಿಸಿನನ್ನು ತೊಗೊಂಡು ಈ ಮೆಡಿಸಿನ್, BP ತೊಗೊಳತಕ್ಕಂಥ ಮೆಡಿಸಿನ್ನು ಡೈರೆಕ್ಟಾಗಿ ನಮ್ಮ ಹೃದಯದ ಮೇಲೆ ಇಂಪ್ಯಾಕ್ಟ್ ಮಾಡಿಬಿಟ್ಟು ಇನ್ನಷ್ಟು ಜಾಸ್ತಿ ಪ್ರೆಷರನ್ನು, ನಮ್ಮ ಹೃದಯಕ್ಕೆ ಪ್ರೆಷರನ್ನು ಕೊಡಲಿಕ್ಕೆ ಶುರು ಮಾಡುತ್ತೆ. ಬದಲಾಗಿ ನಾವೇನು ಮಾಡಬೇಕು? ಈ ಪ್ರಾಬ್ಲಮ್ ಇರ್ತಕ್ಕಂಥದ್ದು ಎಲ್ಲಿ? ನಮ್ಮ ಮೆದುಳಿನಲ್ಲಿ, ಬ್ರೈನ್ನಲ್ಲಿ. ಸೊ ಹಾಗಾಗಿ ಸರಿ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಸ್ಟ್ರೆಸ್ಸನ್ನು ಕಮ್ಮಿ ಮಾಡ್ಕೋಬೇಕು, ನಾವು ಯೋಚನೆ ಮಾಡೋದನ್ನು ಕಮ್ಮಿ ಮಾಡಬೇಕು. ನಮ್ಮ ಟೆನ್ಷನನ್ನು ಕಮ್ಮಿ ಮಾಡಿದಾಗ ರಕ್ತ ಅವಶ್ಯಕತೆ, ನಮ್ಮ ಮೆದುಳಿನ ಒಂದು ರಕ್ತದ ಅವಶ್ಯಕತೆ ಕಡಿಮೆ ಆಗಿಬಿಟ್ಟು ನ್ಯಾಚುರಲ್ ಆಗಿ ನಮ್ಮ ಬ್ಲಡ್ ಪ್ರೆಷರ್ ಕಡಿಮೆ ಆಗುತ್ತೆ.